ಏನೇ ಬರಲಿ, ಏನೇ ಬರಲಿ. ಈಗಾಗಲೇ ರಾಣೆಬೆನ್ನೂರು ತಾಲೂಕಿನ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎನಿಸಿಕೊಂಡಂತ ಏನು ಕವಲೆತ್ತು ಗ್ರಾಮ ಪಂಚಾಯತಿ ಇಡೀ ತಾಲೂಕಿನಲ್ಲೇ ಆದಾಯ ಒಂದು ಸಂಗ್ರಹಣೆ ಮಾಡೋದಲ್ಲಿ ಹೆಸರು ಪಡೆದುಕೊಂಡಂತ ಒಂದು ಪಂಚಾಯತಿ ಮತ್ತು ಎರಡನೆಯದಾಗಿ ಏನು ಮಹಾತ್ಮ ಗಾಂಧಿ ಪುರಸ್ಕಾರ ಪ್ರಶಸ್ತಿಯನ್ನು ಪಡೆದುಕೊಂಡಂತ ಒಂದು ಕವಲತ್ತಿ ಗ್ರಾಮ ಪಂಚಾಯತಿ ಹೆಸರು ಪಡ್ಕೊಂಡಿದೆ. ಇಂಥ ಒಂದು ಗ್ರಾಮ ಪಂಚಾಯತಿಯಲ್ಲಿ ತಪ್ಪಾಗಿದೆಯೋ ಅಥವಾ ಸರಿಯಾಗಿದೆಯೋ ಅಥವಾ ಯಾವ ರೀತಿಯಾಗಿ ಆಗಿದೆ ಅನ್ನೋದನ್ನ ತನಿಖೆ ಮುಖಾಂತರ ಸತ್ಯತೆ ಬಯಲಿಗೆ ಬರಬೇಕು. ಯಾಕಪ್ಪ ಅಂದ್ರೆ ಇವತ್ತು ಸಾರ್ವಜನಿಕರಿಗೆ ಕೊಟ್ಟಂತ ತೆರಿಗೆ ಹಣ ಪೋಲ್ ಆಗಬಾರ್ದು, ಸಾರ್ವಜನಿಕರಿಗೆ ಮುಟ್ಟಬೇಕು ಅಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಏನು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಊಹಾಪೋಹಗಳು ನಡೀತದವ ಅಥವಾ ಲಿಖಿತವಾಗಿ ನಾವು ಈಗಾಗಲೇ CS ಮತ್ತು ಏನು ಲೋಕಾಯುಕ್ತರು ಕೊಟ್ಟವೆ, ಆ ತನಿಖೆ ಮುಖಾಂತರ ಬಹಿರಂಗವಾಗಿ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ಆ ಗೊತ್ತಾಗೋದಕ್ಕಂತ ಮೊದಲು ತಾವುಗಳು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರೊಂದಿಗೆ ನೀವು ಮೀಟಿಂಗ್ ಮಾಡಿ ಸತ್ಯಾಸತ್ಯತೆಗಳನ್ನ ಸಾರ್ವಜನಿಕರ ಮಧ್ಯದಲ್ಲಿ ಇಟ್ಟು ಇದು ತಪ್ಪಾಗೈತೆ ಸರಿಯಾಗೈತೆ ಅಂತಂದು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು ಅಂತ ಹೇಳಿ ನಾವು ಮನವಿ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನಪ್ಪ ಮನವಿ ಅಂತಂದ್ರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರನ್ನ ಸೇರಿಸಿ ಏನು ಭ್ರಷ್ಟಾಚಾರ ಆಗೈತಿ ಅಂತ ಆರೋಪ ಮಾಡ್ತಾ ಇದ್ರೆ ಅವರಿಗೆ ಸರಿಯಾದಂತ ಉತ್ತರವನ್ನ ಕೊಡ್ಲಿಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇದು ಏನಾದ್ರೂ ಒಂದು ವೇಳೆ ನೀವು ತಪ್ಪು ಮಾಡಿದ್ದೇ ಕರೆ ಆಯ್ತಂದ್ರೆ ಕೂಡಲೇ ಏನು ಅಧ್ಯಕ್ಷರು ಮತ್ತು ಏನು ಸದಸ್ಯರಂದ್ರ ಅವರಿಗೆ ಈ ತರ ಹಿಂಗ್ ತಪ್ಪಾಗಿದೆ, ಇದನ್ನು ಸರಿಪಡಿಸ್ಬೇಕಂತ ಅವರಲ್ಲಿ ಮನವರಿಕೆ ಮಾಡಿಕೊಳ್ಳಿ ಮತ್ತು ಈ ಗ್ರಾಮದಲ್ಲಿ ಇರ್ತಕ್ಕಂಥ ಮುಖಂಡರನ್ನ ಕರೆಸಿ ಸರಿಪಡಿಸುವಂತ ವ್ಯವಸ್ಥೆ ಮಾಡಿಕೊಳ್ಬೇಕು ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ನಮ್ಮ, ಯಾಕಂದ್ರೆ ಸ್ಪಷ್ಟೀಕರಣ ಬೇಕ್ರಿ ಮನುಷ್ಯನಲ್ಲಿ.
ಅದಕ್ಕೆ ಹೇಳಿದ್ವಿ ಸರ್.
ಯಾಕಂದ್ರ ಈಗ ಏನಾದ್ರೂ ಕೂಡ ತನಿಖೆ ಈಗ, ಯಾಕಂದ್ರ ಈಗ ನಾವು ಲೋಕಾಯುಕ್ತ ಕೇಸ್ ಮಾಡೀವಿ ಅಂತ ತಿಳ್ಕೊಳ್ರಿ. ಈಗ ನೋಡಿ ಇಲ್ಲಿ 25 ಅದೇ ಉಷಾ ಕಂಪ್ನಿಯಿಂದ ನೀವು ತಗೊಂಡಿರಿ. ಈಗ ಸ್ಪಷ್ಟೀಕರಣ ಕೊಡ್ತಾನೆ. ಏನೈತಿ, 25ಕ್ಕೆ 1,000 ಅಲ್ಲ, 1,70,000 ಆಗೈತಿ. ಇಲ್ಲಿ ಏನೈತಿ, 6,800 ಐತಿ. ನೀವು ಇಲ್ಲಿ 13,000 ಹಾಕಿರಿ ಒಂದೊಂದಕ್ಕೆ ರಾಟಿಗೆ. ಈಗ ಏನಾಕತಿ, ಇಲ್ಲಿ ಜನರಿಗೆ ಅದು ತಪ್ಪಾಗೈತೋ ಅಥವಾ ನೀವು ತಪ್ಪು ಮಾಡಿರೋ ಅದ್ರದ್ದು ವಿಚಾರ ಏನು ಅನ್ನೋದನ್ನ ಇಲ್ಲಿ ನಿಮ್ಮ ಪಂಚಾಯತಿ ಒಳಗೆ ಚರ್ಚೆ ಮಾಡಿ ಸಾರ್ವಜನಿಕರಿಗೆ ಮನ ಮುಟ್ಟುವಂತೆ ಪಂಚಾಯತಿ ಅಭಿವೃದ್ಧಿಗಳ ಅಧಿಕಾರಿಗಳು ಮಾಡಬೇಕು. ಯಾಕಪ್ಪ ಅಂತಂದ್ರೆ
ಟೆಂಡರ್ ಪ್ರಕ್ರಿಯೆ ಮಾಡಿ ಮಾಡಿರೋದು.
ಟೆಂಡರ್ ಪ್ರಕ್ರಿಯೆ ಮಾಡಿ ಅದ್ನನ್ರಿ ಸ್ಪಷ್ಟೀಕರಣ ಆಗ್ಬೇಕಂತ ನಾನು ಕೊಡಕತ್ತಿರೋದು. ಈಗ ನಾ ಹೇಳ್ತೇನೆ, ಈಗ ನಿಮ್ಮ ಸಿಬ್ಬಂದಿಗಳು ತೆರಿಗೆ ಹಣವನ್ನ ವಸೂಲಿ ಮಾಡ್ಯಾರ.
ಸರ್, ಇವತ್ತು ಏನು ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಏನು ಅಬ್ದುಲ್ ನಜೀರ್ ಸಾಬ್ ಅವರು ಏನು ಪಂಚಾಯತ್ ಮಿನಿಸ್ಟರ್ ಇದ್ದರು. ಆ ಸಂದರ್ಭದಲ್ಲಿ ಸಂವಿಧಾನದ 73ನೇ ತಿದ್ದುಪಡಿಯನ್ನು ಜಾರಿಗೊಳಿಸಿ ಗ್ರಾಮ ಪಂಚಾಯಿತಿಗಳಿಗೆ ಪರಮಾಧಿಕಾರ ಕೊಟ್ಟಿರ್ತಕ್ಕಂಥದ್ದು, ಇಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ತಪ್ಪಾಯ್ತೋ ಏನೋ ಅಂತ ತಮ್ಮ ಭಾವನೆಯಲ್ಲಿ ಏನು ಹೇಳ್ತೀರಿ?
ಸರ, ಈಗಾಗಲೇ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹೆಸರು ಪಡೆದುಕೊಂಡಂಥ ಇವತ್ತು ರಾಣೆಬೆನ್ನೂರು ತಾಲೂಕಿನಲ್ಲೇ ಕವಲತ್ತಿ ಪಂಚಾಯತಿ ಅತಿ ಹೆಚ್ಚು ಪುರಸ್ಕಾರವನ್ನು ಪಡೆದಂಥ ಪಂಚಾಯತಿ. ಪಂಚಾಯತಿಗಳಲ್ಲಿ ಸಮಸ್ಯೆಗಳು ಆಗ್ತವೆ, ಯಾವ ಪಂಚಾಯತಿಯಲ್ಲಿ ಸಮಸ್ಯೆ ಆಗೋದಿಲ್ಲ, ಎಲ್ಲ ಪಂಚಾಯತಿಯಲ್ಲಿ ಸಮಸ್ಯೆ ಇದೆ. ಆದರೆ ಇಲ್ಲಿ ಆಗ್ತಕ್ಕಂಥ ಆರೋಪಗಳು ಸರಿನೋ ತಪ್ಪೋ ಮುಂದಿನ ತನಿಖೆ ಹಂತದಲ್ಲಿ ಗೊತ್ತಾಗ್ತತಿ. ಈಗ ನಾವು PDO ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಏನಂತ, ಒಂದು ವಾರದೊಳಗೆ ನೀವು ತಮ್ಮ ಸಭೆಯನ್ನು ಕರೆದು ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಸಂಪೂರ್ಣವಾದಂಥ ಒಂದು ರಾಟಿಗಳಿಗೆ ಹಿಂಗೆ ಬಿಲ್ ಹಾಕಿರಿ, ಇಷ್ಟಿಷ್ಟು ಬಿಲ್ ಹಾಕಿರಿ, ಇದು ತಪ್ಪ ಸರಿ ಅಂತಂದು ಸ್ಪಷ್ಟೀಕರಣ ಕೊಡ್ಬೇಕಂತ ನಾವು ಮನವಿ ಕೊಟ್ಟವಿ. ಇದು ಭ್ರಷ್ಟಾಚಾರ ಆಗಿದ್ರೆ ಅದಕ್ಕೆ ಅಧಿಕಾರಿಗಳು ನೇರವಾಗಿ ಹೊಣೆಗಾಗ್ತಾರ.
ಅಕಸ್ಮಾತ್ ಗ್ರಾಮ ಪಂಚಾಯಿತಿ ವ್ಯವಸ್ಥೆಯಲ್ಲಿ ತಪ್ಪು ಅಂತ ಕಂಡು ಬಂದಲ್ಲಿ ತಮ್ಮ ಸಂಘಟನೆಯ ಮುಂದಿನ ನಿಲುವುಗಳೇನು ಅಂತ?
ನಮ್ಮ ಹೋರಾಟಕ್ಕೆ ಏನು ಇಲ್ಲಿರ್ತಕ್ಕಂಥ ಜನರು ಮತ್ತು ಕವಲತ್ತಿ ಗ್ರಾಮದಲ್ಲಿ ಇರ್ತಕ್ಕಂಥ ಮುಗ್ಧ ಮುಖಂಡರು ಎಲ್ಲರೂ ಕೂಡ ಇಲ್ಲಿ ಸದೃಢವಾಗಿ ದುಡಿತಕ್ಕಂಥ ವರ್ಗ ಇದೆ ಇಲ್ಲಿ ಕವಲತ್ತಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ. ಮತ್ತು ಮುಖಂಡರು ಕೂಡ ಬಹಳ ಪ್ರಬಲವಾಗಿದ್ದಾರೆ. ಯಾಕಂದ್ರೆ ಅವರು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸಪೋರ್ಟ್ ಮಾಡ್ತಾರ. ಈ ಹಿಂದೆ ಎಂತೆಂಥ ಘಟನೆಗಳು ನಡೆದವ, ಯಾವುದಕ್ಕೂ ಸೊಪ್ಪು ಹಾಕಿಲ್ಲ ಇಲ್ಲಿ ಮುಖಂಡರು. ಇಲ್ಲಿಯ ಮುಖಂಡರ ಜೊತೆಗೆ ನಾನು ಕೂಡ ಸಂಪರ್ಕದಲ್ಲಿದ್ದೇನೆ. ಯಾವುದೇ ರೀತಿಯಾದ ತಪ್ಪಾತಂದ್ರೆ ತಪ್ಪಾಯ್ತು, ಅವರನ್ನು ಯಾವ ರೀತಿಯಾಗಿ ಇದನ್ನ ಮಾಡ್ಬೇಕು ಅನ್ನೋದನ್ನ ಅವರೇ ದಂಡಿಸ್ತಾರ, ನಾವೇನು ದಂಡಿಸೋದು ಅವಶ್ಯಕತೆ ಇರಲ್ಲ. ಬಟ್ ಒಂದು ವಾರದೊಳಗೇನೆ ಇವರು ಸ್ಪಷ್ಟೀಕರಣ ಕೊಡಲಿಲ್ಲ ಅಂದ್ರೆ ನಾವು ತಾಲೂಕು ಕಚೇರಿ ಮುಂದೆ ಅವರತ್ತೆ ಧರಣಿ ಮಾಡ್ತೇವಂತ ಈ ಮೂಲಕ ಮನವಿ ಮಾಡ್ತೇವೆ.
ಅವರು ಸ್ವೀಕರಿಸಿದ್ದಾರೆ. ಏನೇನು ಆರೋಪ ಬಂದವು ಅನ್ನೋದು ನಮಗೇನು ಮಾಹಿತಿ ಇಲ್ಲ. ಆ ಪಂಚಾಯತಿ ಸಭೆಯಲ್ಲಿ ಆ ಮಾಹಿತಿಗಳು ತಕ್ಕಂಥ ಸ್ಪಷ್ಟೀಕರಣವನ್ನು ಇನ್ನೊಂದು ವಾರದೊಳಗೆ ನಾವು ಅವ್ರ ಮುಖಂಡರಿಗೆ ಕೊಡ್ತೀವಿ ಸರ್.
ನಿಮ್ಮ ಗಮನಕ್ಕೆ ಬರದ ಹಾಗೆ ಇಂಥ ಒಂದು ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ನಡೆದಿದೆ ಅಂತ ರೈತ ಮುಖಂಡರು ಆರೋಪ ಮಾಡಿದ್ದಾರೆ. ಇದರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಟೆಂಡರ್ ಕರೆದಿದ್ರು. ಟೆಂಡರಲ್ಲಿ ಅದು ಹೆಂಗಿತ್ತು, ಯಾವುದು ಕಮ್ಮಿ ಇರುತ್ತೋ ನಾವು ಅದನ್ನು ಟೆಂಡರ್ ಮಾಡಿಕೊಟ್ಟಿದ್ವಿ ಸರ್.
ಅಷ್ಟೇ?
ಬಿಲ್ ಮಾಡಿದ್ವಿ ಅಷ್ಟು ಸರ್, ಅಷ್ಟೇ.
ಸರ್, ಅಧಿಕಾರಿಗಳ ವರ್ಗಕ್ಕೆ ಕೇಳೋದಾದರೆ ಸರ್, ಈಗಾಗಲೇ ಮುಖಂಡರು ಆರೋಪ.
ಸರ್, ಬಿಲ್ಲಲ್ಲಿರೋದು ಅಮೌಂಟ್ ವ್ಯತ್ಯಾಸ ನೀವು ತೋರಿಸಿದ ನಂತರ ನಮಗೆ ಗಮನಕ್ಕೆ ಬಂದಿದೆ. ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅದ್ರ ಬಗ್ಗೆ. ಯಾಕೆ ನಾವು ಈ ಪ್ರೊಕ್ಯೂರ್ಮೆಂಟ್ ಆಧಾರದಲ್ಲಿ ಟೆಂಡರನ್ನು ಕರೆದಿದ್ದರಿಂದ L1, L2, L3 ಮೂರು ಜನ ಕೊಟೇಶನ್ ಆಧಾರದ ಮೇಲೆ ಇದು ಮಾಡಿದ್ದಾರೆ, ಅಪ್ಲೈ ಮಾಡಿದ್ದಾರೆ. ಅದರಾಗ L1 ಯಾರ್ದೈತಲ್ಲ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಮತ್ತು ನೀವು ಈ ಬಿಲ್ ಕೊಟ್ಟಿದ್ದೀರಂದ್ರೆ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಮೇಲಧಿಕಾರಿಗಳಿಗೆ ನಾವು ಈ ಗಮನಕ್ಕೆ ತರ್ತೀವಿ. ಯಾಕಂದ್ರೆ ನಾವು ಪಾರದರ್ಶಕದ ಅಡಿ ನಿಯಮದಲ್ಲಿ KTPP ನಿಯಮ ಐತಲ್ಲ, ಅದರ ಅಡಿಯಲ್ಲೇ ನಾವು ಟೆಂಡರ್ ಕಾಲ್ ಮಾಡಿದ್ದೀವಿ. ಬೇರೆ ಯಾವುದೋ ನಾವು ಮ್ಯಾನ್ಯುವಲ್ ಟೆಂಡರ್ ಆಗಲಿ ಯಾವುದೋ ಮಾಡಿಲ್ಲ ಅದನ್ನು.
ಹಾಗಾಗಿ ಅದು ನಾನು ಮೇಲಧಿಕಾರಿಗಳ ಜೊತೆ ಅದನ್ನು ಡಿಸ್ಕಷನ್ ಮಾಡ್ತೀನಿ. ಯಾಕಂದ್ರೆ ನಾವು ಟೆಂಡ್ರ್ ಕಾಲ್ ಮಾಡಿದ್ದು, ರೇಟ್ ಹಾಕಿದ್ದು ಇಷ್ಟು ಹಾಕಿದೆ. ಬಟ್ ಈಗ ಲೋಕಲ್ ಯಾರೋ ತಂದಿದ್ದು ತೋರಿಸಿದ್ರಲ್ಲ, ಆ ಬಿಲ್ಲು ನಮಗೆ ಕೊಟ್ಟರೆ ಅನುಕೂಲ ಆಗುತ್ತೆ. ನಾವು ಅವ್ರಿಗೊಂದು ಇದನ್ನು ಹಾಕ್ತೀವಿ. ಯಾಕಂದ್ರೆ ನೀವು ಕೊಟೇಶನ್ ಇದರಲ್ಲಿ ಇಷ್ಟು ಮಾಡಿದ್ರೆ, ಲೋಕಲ್ ಇದು ಇಟ್ಕೊಳ್ಳಿ, ವ್ಯತ್ಯಾಸ ಇಷ್ಟು ಅಮೌಂಟ್ ಕಂಡು ಬಂದಿದೆ. ಯಾಕಂದ್ರೆ ನಮ್ಮ ಉದ್ದೇಶನ ಸಾರ್ವಜನಿಕ ಹಣ ಪೋಲು ಆಗಬಾರ್ದು. ಯಾಕೆ
ಮೇಲ್ನೋಟಕ್ಕೆ ಈ ಥರ ಬಿಲ್ಲಲ್ಲಿ ಏರುಪೇರು ಆಗಿದೆ ಅಂತ ಅನಿಸುತ್ತೆ ಸರ್ ತಮಗೆ?
ಈಗ ನೀವು ತಂದಿದ್ದ ಇದು ಪ್ರತಿ ಮೇಲೆ ನಮ್ಗೆ ಆ ಥರ ಅನಿಸಿರೋದು. ಬಟ್ ನಾವು ಪಾರದರ್ಶಕ ನಿಯಮದ ಅಡಿಯಲ್ಲಿ ನಾವು ಟೆಂಡರ್ ಕಾಲ್ ಮಾಡಿದ್ದೀವಿ. ನಿಯಮಾನುಸಾರ ಟೆಂಡರ್ ಓಪನ್ ಆಗಿರುತ್ತೆ.
ಓಕೆ, ಒಂದು ವೇಳೆ ಆ ರೀತಿ ಆಗಿದ್ದರೆ ಅದನ್ನು ಸರಿಪಡಿಸಲಿಕ್ಕೆ ಅಧಿಕಾರಿಗಳು ಏನು ಕ್ರಮ ತಗೊಂಡ್ರು?
ಅದು ಮೇಲಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡ್ತೀನಿ ಸರ್ ನಾನು.
Okay, thank you sir.